ಅಣ್ಣ, ನಾವು ವಿಠಲ್ ಚೆನ್ನಾಪುರ ಅಂತ ಹೇಳ್ರಿ. ಚೆನ್ನಾಪುರದಿಂದ ಇಲ್ಲಿ ನಾ ತಿಮ್ಮಾಪುರದಾಗ ಈ ಮರಿ ಸಾಕಾಣಿಕೆ ಮಾಡಾತೇನೆ ರೀ.
ಹಾಂ ರೀ.
ಮಾಡಾಕತ್ತೆ ಒಂದು 2 ವರ್ಷ ಆತ್ರಿ.
ಹಾಂ ರೀ.
ಅಷ್ಟ ಒಂದು 2.5 ತಿಂಗಳ 3 ತಿಂಗಳು ಬ್ಯಾಸ್ ಮಾಡ್ತಾನೆ ರೀ.
ಹಾಂ ರೀ.
ಒಟ್ಟು ನನ್ನ ಜೀವನ ನಡ್ಸ್ಕೊಂಡು ಹೊಂಟನ್ರಿ ಇದ್ರಾಗ ಇದ್ರೊಳಗೆ ನಾ.
2 ದಿವಸ ಆತ್ರ ಅಣ್ಣ ಮಾಡಕತ್ ನೀವು ಮರಿ ಸಾಕಾಣಿಕೆ?
ಒಂದು 2 ವರ್ಷ ಆತ್ರಿ ಅಣ್ಣ.
ಹಾಂ.
ಆಟ ಆಟ ಅಂದ್ರೆ 2 ವರ್ಷ ಆತ್ರಿ.
ಹಾಂ ರೀ.
2 ವರ್ಷದಾಗ ನಡಕ್ ಭಾಳ ಒಂದು ತಿಂಗಳು 2 ತಿಂಗಳು ಗ್ಯಾಪ್ ಬಿಟ್ಟಿರ್ತಾನೆ ರೀ. ಕಂಟಿನ್ಯೂ ಮರಿ ಅಂತೂ ಇರ್ತಾವ್ರಿ ನಾನು ಇರತ್ತವ್ರಿ.
ಹಾಂ ಹಾಂ. ಮತ್ತೆ ಏನು ಬ್ರೀಡಿಂಗ್ ಮಾಡ್ತೀರೋ ಏನು ಫ್ಯಾಟ್ನಿಂಗ್ ಮರಿ ಕೊಬ್ಬಿಸ್ ಮಾರೋದು ಮಾಡ್ತೀರೋ?
ಇಲ್ರಿ ಅಣ್ಣ, ನಂದು ಮರಿ ಮೇಯ್ಸಿ ಮಾರೋದ ರೀ. 3 ತಿಂಗಳು ಬ್ಯಾಸ್ ಮಾಡ್ತೇನೆ ರೀ ನಾನು.
ಹಾಂ, 3 ತಿಂಗಳ ಬ್ಯಾಚ್ ರೀ.
6 ತಿಂಗಳ ಹಿಂಗೆ ವರ್ಷ ಹಿಡಿದಿಲ್ಲ ರೀ. ಅಂದ್ರೆ 6 ತಿಂಗಳು ವರ್ಷ ಕಟ್ಬೇಕು ಅನ್ನೋದು ಇರತ್ರಿ. ಸುಮ್ಮ ನಮಗೆ ಇದ್ರಾಗ ಸೆಟ್ ಆಗೈತೆ ರೀ ಈಗ.
ಹಾಂ. ಹ್ಞೂ ಹ್ಞೂ
ಒಟ್ಟು ಈಗ ಮರಿ ತರೋದು ಭಾಳ 2.5 ತಿಂಗಳು ಹಿಡಿದು 3 ತಿಂಗಳು ಒಳಗೆ ರೀ. 2 ತಿಂಗಳು 2.5 ತಿಂಗಳು ಹೆಚ್ಚು ನಾನು ಮಾರ್ಕೆಟ್ ಆಗೋದು ನಾವು.
ಹ್ಞೂ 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 ಹ್ಞೂ.
ಅಷ್ಟ ಒಟ್ಟು ಈಗ ಒಂದು 100 ಹಿಂಗೆ ಹಾಕಿರ್ತೇನೆ ರೀ.
ಹಾಂ.
ಇದಕ್ಕೆ ಏನು ಮಾಡ್ಕೊತ ಹೊಂಟ್ರನ್ ರೀ.
ಫುಡ್ ಯಾವ್ದು ಬಳಕೆ ಮಾಡ್ತೀರಿ?
ಫುಡ್ ರೀ ಅಣ್ಣ, ಮೊದಲ ಬೇರೆ ಬೇರೆ ಫುಡ್ಗಳು ಮಾಡ್ತಿದ್ದೇನೆ ರೀ ನಾನು.
ಹಾಂ ರೀ.
ಅದಷ್ಟೇ ನನಗೆ ಅಷ್ಟು ರಿಸಲ್ಟ್ ಕೊಡ್ಲಿಲ್ಲ ರೀ ಭಾಳ ಅಂದ್ರೆ.
ಹಾಂ. ನಮ್ಮದು ಹೈಟೆಕ್ ಬೀಡ್ಸ್ ಅಂತೇಳಿ. ಇಲ್ಲಿ ನಮ್ಮಲ್ಲೇ ಸುತ್ತಮುತ್ತ ನಮ್ದು ಗುಲಗಂಜ್ ಕೊಪ್ಪ, ಯಾದವಾಡ ಹತ್ರ ಗುಲಗಂಜ್ ಕೊಪ್ಪ. ಈ ಕಡೆ ಮುದೋಳ ಸಮೀಪ ಆಕತ್ರಿ, ಇತ್ತ ಮಾಲಿಂಪುರ ಸಮೀಪ ಆಕತ್ರಿ. ಮುದೋಳ 15 ಕಿಲೋಮೀಟರ್, ಮಾಲಿಂಪುರ 15 ಕಿಲೋಮೀಟರ್ ರೀ. ನಮ್ದು ಆಕ್ಚುಲಿ ಮೂಡಲಗಿ ತಾಲೂಕು ರೀ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ರೀ. ಯಾರಿಗೆ ನಿಮ್ಮ ಆಜು ಬಾಜು ರೀ ಎಲ್ಲ ಫೀಡ್ ಬೇಕಾದ್ರೂ ಏನಂತಲ್ಲ ನಾವು ಸಪ್ಲೈ ಕೊಡ್ತೀವಿ ರೀ. ನೀವು ಬಂದು ಒಯ್ಯೋದ್ರಿಂದ ಏನಂತಲ್ಲ ಒಂದ್ 25-30 ರೂಪಾಯಿ ರೇಟ್ ಕಡಿಮೆ ಆಕೈತ್ರಿ. ಇಲ್ಲಪ್ಪ ನಮಗ ನೀವು ಬಂದು ಡೆಲಿವರಿನ ಕೊಡಪ್ಪ ಅಂತಾರೆ ನಮ್ದು ವೆಹಿಕಲ್ ಐತ್ರಿ. ಮಿನಿಮಮ್ 2 ಟನ್ ನೀವು ಆರ್ಡರ್ ಕೊಟ್ಟಿರಪ್ಪ ಅಂತಾರೆ ನೀವು ಹೇಳಿದಂಥ ಜಾಗಕ್ಕೆ ನಾವು ಸಪ್ಲೈ ಕೊಡ್ತೀವಿ ರೀ, ಡೆಲಿವರಿ ಕೊಡ್ತೀವಿ. ಆದ್ರೆ ನೀವು ಹಾಗೆ ಬಂದು ಹೋದ್ರಂತೂ ಭಾಳ ಚಲೋ, ಸ್ವಲ್ಪ ರೇಟ್ ಕಡಿಮೆ ಆಕೈತಿ. ಇಲ್ಲಪ್ಪ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ತೀವಿ ಬಂದು ಕೊಡ್ರಿ ಅಂದ್ರೆ ನಮ್ದು ವೆಹಿಕಲ್ ಐತಿ, ನಾವು ಡೆಲಿವರಿ ಕೊಡ್ತೀವಿ. ಎಲ್ಲೇ ಸುತ್ತಮುತ್ತ ನಿಮ್ಗೆ ಫೀಡ್ ಬೇಕಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ದು ಕಾಂಟ್ಯಾಕ್ಟ್ ನಂಬರ್ ಏನಂತಲ್ಲ ನೀವು ಇದನ್ನ ಮಾಡಿ ಸರ್, ಇದ್ರಾಗ ಹಾಕ್ರಿ.
Okay sir.
ಹಾ, ನೀವು ಬಂದು ಒಯ್ಬೋದು ಸರ್, ಇಲ್ಲೇ ಬಂದು ಒಯ್ಬೋದು ರೀ.
2 ಚೀಲ 3 ಚೀಲ 5 ಚೀಲ ಬೇಕಂದ್ರೆ ಬಂದು ಒಯ್ಯಬಹುದು. ಹ್ಮ್ ಹ್ಮ್
ಇನ್ನೂ ಒಂದ್ಸರ ನಮ್ಮದು ಪ್ಲಸ್ ಪಾಯಿಂಟ್ ರೀ, ಏನ್ ಗೊತ್ತೈತಂದ್ರೆ 2 ಚೀಲ ಒಯ್ಲಿ ಒಂದೇ ಚೀಲ ಒಯ್ಲ್ರಿ, ಹೋಲ್ಸೇಲ್ ರೇಟೇ ಕೊಡ್ತೇನೆ ರೀ.
ಹ್ಮ್ ಹ್ಮ್ ಹೋಲ್ಸೇಲ್ ರೇಟ್.
ಹಾ, ಇಲ್ಲಿ ಬಂದು ಹೋದ್ರೆ ಏನಂತಲ್ಲ ನೀವು ಹೋಲ್ಸೇಲ್ ರೇಟ್ನಾಗ ಒಂದ್ ಚೀಲ 2 ಚೀಲ ತಗೋಬಹುದು, ಏನ್ ತೊಂದರೆ ಇಲ್ಲ.
Okay sir.
ಹಾ, ಯಾಕಂದ್ರೆ ನಾವು ಫಾರ್ಮರ್ಸಿಗೆ ಅನುಕೂಲ ಆಗ್ಲತ್ತನ ಮಾಡಿದ್ರದ. ಮತ್ತೆ ಈ ಸಣ್ಣ ಫಾರ್ಮರ್ ಇರ್ತಾವ್ರ, 5 ಮರಿ 10 ಮರಿ ಸಾಕವ್ರಿ ಪಾಪ, ಒಂದ್ ಚೀಲ 2 ಚೀಲ ಬೇಕಾಗಿರುತ್ತೆ ಅವ್ರಿಗೆ. ಯಾಕಂದ್ರೆ ಅಷ್ಟೇ ಸೈಕಲ್ ಮೋಟರ್ ಮೇಲೆ ಒಯ್ಯೋರು ಇರ್ತಾರೆ, ಬಂದು ಒಯ್ಬೋದು, ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಇಲ್ಲಿ ಬಜಾರ್ನಾಗ ಎಲ್ಲಾರ ಅಂಗಡಿಯಾಗ ಸಪ್ಲೈ ಐತೇನ್ರಿ?
ನಾವು
ಅಂದ್ರೆ ಬಾಜಾರಿಗೆ ಬಂದಿರ್ತಾರಲ್ಲ ಅದಕ್ಕೆ
ಹ್ಞೂ ರೀ, ಇಲ್ಲಿ ನಮ್ಮಲ್ಲಿ ಮುದೋಳಕ್ ಐತಿ ಸರ್, ಮುದೋಳಕ್ ಐತ್ರಿ.
ಮೊದಲೈತಾ?
ಮುದೋಳಕ್ ಬೇಕಂದ್ರೆ ಇಲ್ಲಿ ತಗೋಬೋದ್ರಿ.
ಹ್ಮ್ ಹ್ಮ್
ಗೋಕಾಕ್ ಐತ್ರಿ. ಗೋಕಾಕನ ಏನಂತಲ್ಲ ಗ್ಯಾಪ್ಸ್ ಅಂತೇಳಿ ಒಂದು ಕುರಿ ಸೊಸೈಟಿ ಐತ್ರಿ. ಆ ಕುರಿ ಸೊಸೈಟಿ ಒಳಗೆ ನಮ್ಗೆ ಸಪ್ಲೈ ಐತ್ರಿ.
ಹ್ಮ್ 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 ಈ ಕಡೆ ಕೆರೂರು
ಕೆಲವು ಸೈಡ್ ಆ ಕಡೆ ಫಾರ್ಮ್ಗಳವ್ರಿ ಸರ್, ಆದ್ರೆ ಅಂಗಡಿಗಳು ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದಿನ ಇದ್ರಾಗ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಅಂಗಡಿಗಳಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಓಕೆ. ಅಂದ್ರೆ ನಿಮ್ದು ಮತ್ತೆ ಈ ಕಡೆ ದೂರ ದೂರ ಬೆಂಗಳೂರು, ಗೌರಿಬಿದ್ನೂರು ಈ ಕಡೆ ಬೇಕಂದ್ರೆ
ಆ ಕಡೆ ಬೇಕಂದ್ರೆ ಸರ್ ನೀವು ಗಾಡಿ ಕಳಿಸ್ರೆ ನಾವು ಸಪ್ಲೈ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಎಲ್ಲೇ ಹೋದ್ರು ಏನಂತ ನೀವು ಎಲ್ಲಿ ದೂರ ಬೇಕಂದ್ರೆ ಏನಂತಲ್ಲ ಸಪ್ಲೈ ಕೊಡ್ತೀವಿ. ನೀವು ಬಂದು ಹೋದ್ರಂತೂ ಚಲೋ ರೀ.
ಹ್ಮ್
ಹಾ, ನಾವು ದೂರ ಆಕೈತಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮಗೂ ಇದಾಕೈತ್ರಿ. ನೀವು ಅವರಾಗೆ ಬಂದು ಹೋದ್ರೆ ಏನಂತಲ್ಲ ನಾವು ಸಪ್ಲೈ ಕೊಡ್ತೀವಿ, ಬಂದು ಒಯ್ಬೋದು sir.
ಹ್ಮ್ ಹ್ಮ್ Okay sir, thank you sir, thank you.
Okay sir, ನಮಸ್ಕಾರ.
ಹಾವೇರಿಯಿಂದ ತರ್ಸಿದ್ನಿ ರೀ.
ಹಾಂ ರೀ.
ಅದು ನನಗೆ ಭಾಳ ತುಂಬ ಕಾಸ್ಟ್ಲಿ ಆಕತ್ರಿ ಅದು.
ಹಾಂ ರೀ.
ಅದನ್ನೆಲ್ಲ ಖರ್ಚು ಗಿರ್ಚು ತೆಗ್ದಾಗ ನೋಡ್ಬೇಕಾದ್ರೆ ಮರಿ ಸಾಕು ಉಳಿಲಿಲ್ಲ ರೀ ಅದು. ಅದಕ್ಕೆ ಆನಂತರ ನೀ ಏನು ನಾನು ಸ್ವಂತ ರೆಡಿ ಮಾಡ್ಬೇಕಂತ ಅನ್ನೋ ಟೈಮ್ದೊಳಗೆ ಇಲ್ಲಿ ಗುಲ್ಗಂಜ್ ಕಪ್ ಅಂತೇಳಿ ಯಾವ್ದೋಡ್ದಾಗ ಗುಲ್ಗಂಜ್ ಕಪ್ ಅಂತ ಐತ್ರಿ ಅದು. ಆ ಗುಲ್ಗಂಜ್ ಕಪ್ಪದ ಪೀಡ ಉಪಯೋಗ ಮಾಡಾಕತ್ತಿರು. ಮಾಡಾಕತ್ತೆ ಒಂದು 1.5 ವರ್ಷ ಆತ್ರಿ ನಾ ಕಂಟಿನ್ಯೂ ಅದು.
ಹ್ಮ್ ಹ್ಮ್ ಹ್ಮ್.
ಅದು ನನಗೆ ಮರಿ ರಿಸಲ್ಟ್ನು ಕೊಡಾತತ್ರಿ, ಸ್ವಲ್ಪ ನನಗೆ ಖರ್ಚು ಕಮ್ಮಿ ಆಗತ್ತೆ.
ಹ್ಮ್
ನಾ ಈಗ ಆ ಫೀಡ್ ಬಿಟ್ರೆ ಮಾರ್ಕೆಟ್ ಒಳಗೆ ಯಾವ ಫೀಡನ್ನು ನಾನು ಲೈಕ್ ಮಾಡಿಲ್ಲ, ತಂದೂ ಇಲ್ರಿ.
ಹ್ಮ್
ಅದೊಂದು ಹಾಕಾಕತ್ತ ಒಂದು ಲಾಸ್ಟ್.
ಹ್ಮ್ ಹ್ಮ್. 2 ವರ್ಷದಿಂದ ಪೀಡ್ ಯೂಸ್ ಮಾಡಾಕ್ತೀರ ಅದನ್ನ ನೀವು ರೀ?
ಒಂದು 1.5 ವರ್ಷ ಆತ್ರಿ ನಾ.
ಹ್ಮ್ ಹ್ಮ್.
ಮೊದಲೊಂದು 5-6 ತಿಂಗಳ ಅಲ್ಲಿ ಹಾವೇರಿ ಫುಡ್ ಅದನ್ನು ಯೂಸ್ ಮಾಡಿದ್ರಿ.
ಹ್ಮ್.
ಅದು ನಮಗೆ ಏನಾಯ್ತು, ಮಾರ್ಕೆಟಿಂಗ್ ಭಾಳ ಕಾಸ್ಟ್ಲಿ ಬೀಳಕತ್ರಿ. 2400 ರೂಪಾಯಿ ಚೀಲ ತಂದು ಇಳ್ಸಾಕತ್ತಾರ ನಮ್ಗೆ. ಅಂದ್ರೆ 4800 ರೂಪಾಯಿ ಪ್ಯಾಕೆಟ್ ಕ್ವಿಂಟಲ್ ಬೀಳಕತ್ತಿ.
ಹ್ಮ್ ಹ್ಮ್.
ಅದನ್ನೆಲ್ಲ ಲೆಕ್ಕ ಹಾಕಿದಾಗ ನಮ್ಗೆ ಅಷ್ಟು ಅದು ರಿಸಲ್ಟ್ನು ಕೊಡ್ತೆ, ರಿಸಲ್ಟ್ ಕೊಡಲಿಲ್ಲ ಅನ್ನಂಗಿಲ್ಲ, ಸ್ವಲ್ಪ ಕಮ್ಮಿ ಕೊಡ್ತಿ. ಮುಂದೆ ನಮ್ಗೆ ಖರ್ಚು ಭಾಳ ಆಕತ್ರಿ.
ಹ್ಮ್
ಅದಕ್ಕೆ ಒಂದು ಯಾವ ಲೆವೆಲ್ಗೆ ಅಂದ್ರೆ ಪೀಡ ಬೇಡ ಅನ್ನೋ ಲೆಕ್ಕಕ್ಕೆ ಬಿಟ್ಟಿವಿ.
ಹ್ಮ್ ಹ್ಮ್
ಬರೇ ಒಂದು ಕಾಳಿನ ಮ್ಯಾಗ ಹೊಂಟ್ವಿ, ಕಾಳಿನ ಮ್ಯಾಗ ಹೊಂಟ್ಲಿ ಅದು ಒಂದು ಸ್ವಲ್ಪ ನಮ್ಗೆ ತಟ ಸಿಡ್ಯಾಕತ್ತಿ, ಮರಿ ಜಲ್ದಿ ಬರಲಿಲ್ಲ.
ಹ್ಮ್
ಅರ್ಥ ನೋಡ್ದಂದ್ರೆ ಅದು ನಮ್ಗೆ ಇಲ್ಲಿ ಯಾವ್ದೋ ತಕ ಗುಳುವಿನ ಕಪ್ ಅಂತೇಳಿ ಅವರು ಫೀಲ್ಡ್ನವ್ರು ಪರಿಚಯ ಆದ್ರು. ಆ ನಂತರ ಅದ್ರ ನಾವು ಯಾವ ಕ್ವಾಲಿಟಿ ಅಂತ ನೋಡ್ಕೊಂಡು ಕೇಸಿಂದ ಒಂದು ಬೀಡ್ ಹಾಕಿವಿ, ನಮ್ಗೆ ಚಲೋ ರಿಸಲ್ಟ್ ಕುಂತಿ. ನಾವೀಗ ಅದನ್ನು ಉಪಯೋಗ ಮಾಡ್ತೀವಿ, ಬೇರೆ ಫೀಡ್ ಅಂತೂ ಉಪಯೋಗ ಮಾಡಂಗಿಲ್ಲ.
ಹ್ಮ್. ತೂಕ ಹೆಂಗೆ ಬರತ್ರಿ ನಾ ಫೀಡ್ ಅದು?
ತೂಕ್ರಿ ಈಗ ಬಂದ ಮರಿ ಭಾಳ ನಾವು 2.5ರಿಂದ ಹಿಡಿದು 3 ತಿಂಗಳ ಮಟ್ಟ ಮರಿ ತಂದಿರ್ತೀವಿ ನಾವು.
ಹಾಂ ರೀ.
ನಮಗೆ ಹೆಚ್ಚಾನ ಸಿಗೋದೇ 2.5 ತಿಂಗಳ 3 ತಿಂಗಳ ಮರಿ. ಅದ್ರ ಮ್ಯಾಗಂತೂ ನಾವು ಮರಿನೇ ತರಂಗಿಲ್ಲ. ತಂದಾಗ ಎವರೇಜ್ 15 16 ಇರ್ತಾವ್ರಿ ಅವು ಮರಿಗಳು. 20 ಕೆಜಿ ಮರಿ ಸಿಗಂಗೇ ಇಲ್ಲ ನಮ್ಗೆ ಅವು.
ಹಾಂ ರೀ. ಹ್ಮ್.
ಅದು ಒಂದು ತಿಂಗಳ ಮಟ ತೂಕ ಮಾಡಂಗಿಲ್ಲ ರೀ ನಾವು. ಮುಂದೆ ಒಂದು ತಿಂಗಳು ಬಿಟ್ಟು ಒಂದು ತೂಕ ಮಾಡಿವಿ ಅಂದ್ರೆ ಒಂದು ತಿಂಗಳಿಗೆ ನಾನು ಒಂದು 2 ಸಲ ಚೆಕ್ ಮಾಡಿದ್ದೆ ಅಂದ್ರೆ ಒಂದು ತಿಂಗಳಿಗೆ 8 ಕೆಜಿ ಬೀಳತ್ರಿ ಮರಿ.
ಹ್ಮ್ ಹ್ಮ್. ಒಂದು ತಿಂಗಳಿಗೆ 8 ಕೆಜಿ ರೀ?
ಒಂದು ತಿಂಗಳಿಗೆ 8 ಕೆಜಿ ಬೀಳತ್ರಿ. ಅದು 8 ಕೆಜಿ ಹೆಂಗೆ ಬೆಳೀತು ಅಂದ್ರೆ ಒಂದು 50 ಮರಿ ಒಳಗೆ ಒಂದು 20-30 ಮರಿ ಬೆಳೀತೈತ್ರಿ.
ಹ್ಮ್ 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 ಹ್ಮ್.
ಹಂಗೆ ಆಲ್ ಎವರೇಜ್ನ ಒಂದು 6ರಿಂದ 7 ಕೆಜಿ ಮಟ ಕುಂದಿರತ್ರಿ. ಚಲೋ ತಂಗ ನಾವು ಅದ್ರೊಳಗೆ ಮೇಂಟೆನೆನ್ಸ್ ಮಾಡ್ಕೊಂಡೆ ಅಂದ್ರೆ ಪ್ರತಿ ತಿಂಗಳು ಕುಂದಿರತ್ರಿ ಅದು.
ಪ್ರತಿ ತಿಂಗಳು ರೀ?
ಪ್ರತಿ ತಿಂಗಳು ಅಂದ್ರೆ ಈಗ ಮರಿ ಸ್ಟಾರ್ಟಿಂಗ್ ತಂದು ಕೂಡಲೇನ ಒಂದು ತಿಂಗಳು ಅಷ್ಟು ಕುಂದ್ರಂಗಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಅಷ್ಟ ಭಾಳ ಆರ 3 ಅಂದ್ರೆ ಮೆಟ್ಟ ಆಗ್ಬೇಕಾರ 15-20 ದಿನ ಹೋಗಿರುತ್ತೆ ಅದು.
ಹ್ಮ್ ಹ್ಮ್
ಅದು ಮೆಟ್ಟ ಆಗ್ಬೇಕಾರೆ ಒಂದು ತಿಂಗಳು ಏನತ್ಲ ಭಾಳ 6 ಕೆಜಿ 2 ಕೆಜಿ ಅಷ್ಟೇ ಬೆಳಿತಾರೆ ಬೇಕಾದಲ್ಲಿ ಅವರು. ಅಂದ್ರೆ 15 ದಿನದ ಮೆಟ್ಟ ಆಗ್ಬೇಕಾಗತ್ತೆ, ಈ ವಾತಾವರಣ ತುಂಬ್ಕೋಬೇಕ್ರಿ ಅವು.
ಹ್ಮ್
ಆ ನಂತರ ಒಂದು ಮರಿ ತಂದು ಒಂದು ತಿಂಗಳ ಮ್ಯಾಗ ಬೆಳ್ಯಾಕ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್
ಒಂದು ತಿಂಗಳಿಗೆ 8 ಕೆಜಿ ನಾ ಬೆಳೆದ್ ನನ್ನ ಫಾರ್ಮ್ದೊಳಗೆ ಬೆಳೆದಾವ್ರಿ ಅವು.
ಹ್ಮ್ ಹ್ಮ್.
ಬೆಳೆದನು ಅದಾವ ಅವು, ನನ್ನ ಮರಿ ಕಡೆ ಇಡುವೇನು ಅದಾವ. ಮುಂದೆ ಮಾರ್ಕೆಟಿಂಗು ಭಾಳ ಚಲೋ ಆಗೈತ್ರಿ ಅವು.
ಹ್ಮ್.
ಅಂದ್ರೆ 15 ಕೆಜಿ ಮರಿ ತಂದು 35 ಕೆಜಿ ಮರಿ ತೂಕ ಬಂತ್ರಿ ಅದು.
2 ದಿವ್ಸಿಗೆ ಏನದು?
ಅದು 2.5 ತಿಂಗಳಿಗೆ ಬಂತ್ರಿ.
2.5 ತಿಂಗಳು.
2.5 ತಿಂಗಳಿಗೆ 35 ಕೆಜಿ ತೂಕ ಬಂತ್ರಿ.
ಹ್ಮ್ ಹ್ಮ್
ನಾನು ಎಲ್ಲಿ ಅಂದ್ರೆ ಕುಂಕುಮಪಳ್ಳಿಯಿಂದ ಮರಿ ತಂದಿದ್ದೇನೆ ರೀ. ಭಾಳ ಅಂದ್ರೆ ಒಂದು 15 ಕೆಜಿ ಎವರೇಜ್ ಇತ್ತು ರೀ ಅದು.
ಹ್ಮ್ ಹ್ಮ್
ಭಾಳ ಸಣ್ಣ ಮರಿ ಇದ್ದವು. ಹಿಂಗಾಗಿ ಅವು ಮುಂದೆ ಒಂದು ತಿಂಗಳು ಬಿಟ್ಟು ನೀಡಿ ಅದನ್ನೇನು ತೂಕ ಮಾಡಲಿಲ್ಲ ನಾನು. ತೂಕ ಮಾಡಲಿಲ್ಲ.
ಹ್ಮ್
ಅವು ಹಂಗ ಎಲ್ಲ ಮರಿ ಮೆಟ್ಟದು ಎಲ್ಲ ನಡೀತಿ. ಮುಂದೆ ಏನು ಮಾಡೇನ್ರಿ, ಮುದ್ದಮ್ ನೋಡ್ಬೇಕಂತೇಳಿ ಒಂದಿಷ್ಟು ಮರಿಗಳು ತೂಕ ಮಾಡೀನಿ.
ಹ್ಮ್
ಒಂದು 2 ಪಾರ್ಟಿಷನ್ ತೂಕ ಮಾಡ್ಕೇಸಿಂದ ಮುಂದೆ ಒಂದು ತಿಂಗಳು ಬಿಟ್ಟು ತೂಕ ಮಾಡಿದಾಗ 8 ಕೆಜಿ ಬೆಳಿತ್ರಿ ಅದು.
ಹ್ಮ್
ಹಂಗ 2.5 ತಿಂಗಳಿಗೆ ಅಂದ್ರೆ 35 ಕೆಜಿ ತೂಕ ಕುಂತ್ರಿ.
ಓಹೋ.
ಅದು 35 ಕೆಜಿ ತೂಕ ಅವಾಗ ನನಗೆ ಪಕ್ಕಾ ಗೊತ್ತಾತ್ರಿ, ಈ ಫೀಡ್ನು ರಿಸಲ್ಟ್ ಚಲೋ ಐತಿ, ನಾ ಇದ್ರೊಳಗನ ಹೋಗ್ಬೇಕು, ಇನ್ನು 6 ತಿಂಗಳದು ವರ್ಷದ ಬ್ಯಾಚ್ ಬ್ಯಾಡ ಅಂತೇಳಿ ಇದ್ರೊಳಗ ಮುಂದುವರ್ಸಕ. ಅಂದ್ರೆ ಈಗ ಏನಾಗತ್ರಿ, ಖರ್ಚು ಭಾಳ ಬರತ್ರಿ.
ಹಾ, ಹೌದ್ರಿ.
ನಮಗ ಮರಿಗೆ 1,000 ರೂಪಾಯಿ ಉಳಿದ್ರು ಕಮ್ಮಿ ಐತ್ರಿ.
ಹ್ಮ್ ಹ್ಮ್
ಖರ್ಚ 1,000 ಆದ್ರ 2,000 ರೂಪಾಯಿ ಆದಾಯ ಉಳಿದ್ರೆ ಮಾತ್ರ ಇದ್ರ ನಾವು ಬದುಕಾಕ ಚಾನ್ಸ್ ಐತಿಲ್ಲ ಅಂದ್ರೆ ಬದುಕಾಕ ಚಾನ್ಸ್ ಇಲ್ಲ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಖರ್ಚುನು ಕಮ್ಮಿ ಆಗ್ಬೇಕು, ಆದಾಯನೂ ಬರ್ಬೇಕಂತಂದ್ರ ನಾವು ಕರೆಕ್ಟಾಗಿ ಇದ್ರೊಳಗ ಮರಿ ತರೋದ್ರಾಗ, ಕೊಡೋದ್ರಾಗ, ಮಾರ್ಕೆಟ್ ಮಾಡೋದ್ರಾಗ ಭಾಳ ಟೆಕ್ನಿಕಲ್ ಐತ್ರಿ.
ಹ್ಮ್
ಮುಂದೆ ಬೆಳೆಸೋದ್ರಾಗ ಭಾಳ ಟೆಕ್ನಿಕಲ್ ಐತ್ರಿ. ಸುಮ್ಮನೆ ನಾವು ಏನಾರ ಹಾಕಿ ಆದ್ರ ಕೆಲಸ ಇಲ್ರಿ.
ಹ್ಮ್ ಹ್ಮ್.
ಮತ್ತ ಅತಿ ಪೀಡನ ಹಾಕ್ತಿವಿ ಅಂತೇಳಿ ಒಬ್ರು ಹೇಳ್ತಾರ ನಮಗೆ, ಭಾಳ ಪೀಡ ಹಾಕ್ತಿರು, ನಾವು ಚೊಕ್ ಪೀಡ ಹಾಕ್ತಿವಿ, ರಿಸಲ್ಟ್ ಬರೋದು ಅಂತ ಹೇಳ್ತಾರ ಅವ್ರು. ಅದು ಬರಂಗಿಲ್ಲ.
ಅದ ಅದ ನಾ ಈಗ ಕೆಲವ್ರು ಏನ್ ಮಾಡ್ತಾರ, ಬರೀ ಪೀಡ್ ಅಟ ಸುರಿತೀವ್ರಿ ನಾವ್. ಅಂದ್ರೆ ಈಗ ನಾವು ಬೇರೆ ಬೇರೆ ಪೀಡ್ ತಗೊಳ್ಳೋರ್ನ ಈಗ ಫಾರ್ಮ್ ಅವ್ರ ಕಾಂಟ್ಯಾಕ್ಟ್ ಮಾಡೋಣ, ಪೀಡನ ಸುರಿತೀವಿ ನಾವು, ಡೈರೆಕ್ಟ್ ಫೀಡ್ ಹಾಕ್ತಿವಿ ಅಂತ ಹೇಳ್ತಾರೆ.
ಹೌದು.
ನೀವ್ ಯಾವ ತರ ಮಾಡ್ತೀರಿ? ಏನಪ್ಪ ಅದಕ್ಕೆ ಅದರದೇ ಆದ ತಕ್ಕ ನಿಮ್ ಯಾವ್ದಾರ ಗೊಂಜಾಳ ನುಚ್ಚು ಗೋಧಿ ಏನ ಮಿಕ್ಸ್ ಮಾಡ್ತೀರಿ, ಏನ್ ಡೈರೆಕ್ಟ್ ಫೀಡನ್ನ ಹಾಕ್ತೀರಿ ನೀವು?
ಇಲ್ಲ, ನಾವು ಡೈರೆಕ್ಟ್ ಫೀಡ್ ಹಾಕಂಗಿಲ್ಲ. ಡೈರೆಕ್ಟ್ ಫೀಡ್ ಹಾಕೋದ್ರಿಂದ ಏನಾಗತ್ರಿ, ಅದ್ರೊಳಗೆ ಯಾವುದೋ ಫೀಡ್ ಅಂದ್ರೂ ಸ್ವಲ್ಪ ಹೈ ಪವರ್ ಇರತ್ತತ್ರಿ. ಅದು ಡೈರೆಕ್ಟ್ ಮರಿ ಮ್ಯಾಗೆ ಪರಿಣಾಮ ಬೀಳತತ್ರಿ ಅದು. ನಾವ್ ಏನ್ ಮಾಡ್ತೀವ್ರಿ, ಫೀಡ್ ಒಂದ್ 25 ಮರಿ ಇತ್ತಂದ್ರ, ಒಂದು ಕಾಣಿಕೆ 25 ಮರಿ ಇತ್ತಂದ್ರ ಒಂದ್ ಹೊತ್ತಿಗೆ 2 ಸೇರ್ ಫೀಡ್ ಹಾಕ್ತಿವಿ ನಾವು.
ಹ್ಮ್ ಹ್ಮ್ ಹ್ಮ್
ಆ ನಂತರ ಗೊಂಜಾಳ, ಹಿಂಡಿ ಮತ್ತ್ ನಾವು ಬೇರೆ ಧಾನ್ಯಗಳಿದ್ದಂದ್ರ ಅವ್ನ ಕುಡಿಸ್ತೀವಿ ನಾವು.
ಹ್ಮ್ ಹ್ಮ್
ಡೈರೆಕ್ಟ್ ಫೀಡ್ ಅಂತೂ ನಾವು ಕೊಡಂಗೇ ಇಲ್ಲ. ಒಬ್ಬೊಬ್ರು ಪೀಡ ಕೊಟ್ಟು ಮಾರ್ತೀವಿ ಅಂತ ಹೇಳ್ತಾರ, ಅವ್ರ ಖರ್ಚು ಹೆಂಗಾಕತ್ತೋ ಅವ್ರದ್ದು ಗೊತ್ತ್ರಿ, ನಮಗ್ ಅದು ಸರಿ ಅನ್ಸಿಲ್ಲ.
ಹ್ಮ್.
ಮತ್ತ ಖರ್ಚುನು ಭಾಳ ಬರ್ತೈತ್ರಿ ಅದು.
ಫೀಡ್ ಡೈರೆಕ್ಟ್ ಹಾಕೋದ್ರಿಂದ ಖರ್ಚು ಭಾಳ ಬರುತ್ತೆ, ನಾ ಹೆಂಗ್ ಬ್ಯಾಲೆನ್ಸ್ ಆಕತ್ತದ?
ಆಗಂಗಿಲ್ರಿ. 40 ರೂಪಾಯಿ ಕೆಜಿ ನಮಗ ಫುಡ್ ಬಿದ್ರ ಅದನ್ನ ನಾವು ಡೈರೆಕ್ಟ್ ಹಾಕಿವಿ ಅಂದ್ರ ಅದು ಮರಿ ಹೊಟ್ಟೆ ತುಂಬಂಗಿಲ್ಲ.
ಹ್ಮ್.
ಒಂದೇದು ಮರಿ ನೀವು ಬೇಕಾದಷ್ಟು ಹಾಕ್ರಿ, ನೀವು ಹೊಟ್ಟ ಅಳ್ಳಿ ಬರ್ಬೇಕು ಮರಿಗಳು. ನೀವು ಪೀಡ ಕರೆಕ್ಟ್ ಹಾಕಂದ್ರ ಬೋಕ್ ಬಿದ್ದಾವ ಮರಿ ಬರಂಗಿಲ್ರಿ.
ಹೌದು. ಹೌದೌದು.
ಸೈನಿಂಗ್ ಬಂದ್ರು ತೂಕ ಬರಂಗಿಲ್ರಿ.
ಹೌದೌದು.
ನೀವು ಪೀಡ್ ಹಾಕೋದ್ರಿಂದ ಸೈನಿಂಗ್ ಬರೋದ್ ಮರಿ, ತೂಕ ಬರ್ಬೇಕು.
ಹ್ಮ್ ಹ್ಮ್
ತೂಕ ಬರ್ಬೇಕಾದ್ರೆ ಇವಕ್ಕೆ ಅದ್ರ ತಕ್ಕಂತೆ ಕಾಳು ಹಾಕ್ಬೇಕು, ಹೊಟ್ಟು ಹಾಕ್ಬೇಕು, ಸಿಕ್ಕಾಪಟ್ಟೆ ಹಾಕ್ಲೇಬೇಕ್ರಿ. ಅದನ್ನ ಹೊಟ್ಟೆ ತುಂಬ ತಿನ್ಸಿದಾಗ ಬರುತ್ತೆ. ಬರೇ ಪೀಡ ಅಷ್ಟ ಅಂದ್ರೆ ಅದು ಬರಂಗಿಲ್ಲ.
ಹ್ಮ್
ಮತ್ ಪೀಡ್ ಅಷ್ಟ ಹಾಕಿ ತಗೋತೀವಿ ಅಂದ್ರೆ ಅದು ಖರ್ಚು ಭಾಳ ಆಗತ್ತ. ನಾವಂತೂ ಹಾಕಿಲ್ರಿ. ಗೊಂಜಾಳ, ಪೀಡು, ಸಿಂಗಾರ ಹಿಂಡಿ ಕಣ್ಣಿ, ಮುಂದ್ ತೊಗರಿ ಬ್ಯಾಳೆ ಅಂತ ಸಿಗತ್ತೆ ನಮ್ಮ ಕಡೆ. ತೊಗರಿ ಬ್ಯಾಳೆ, ಒಳ್ಳೆ ಏನ ಬೇರೆ ಬೇರೆ ಕಾಳುಗಳು, ಕಡ್ಲಿ ಸಿಗ್ಲಿ, ನಮ್ಗೆ ಸುಯಾ ಸಿಗ್ಲಿ, ಏನ್ ಸಿಕ್ಕರು ಹಾಕ್ತಿವಿ.
ಹ್ಮ್ ಹ್ಮ್
ಸಿಗ್ಲಿಲ್ಲ ಅಂದ್ರೆ ಗೊಂಜಾಳ, ಪೀಡು, ಸಿಂಗಾರ ಹಿಂಡಿ ಮೂರು ಇಷ್ಟ ರೀ. ಅತಿ ಪೀಡ್ ಹಾಕಿದ್ರೆ ಉಪಯೋಗ ಇಲ್ಲ.
ಹ್ಮ್
ಮತ್ತ ಒಬ್ಬೊಬ್ರು ಏನ್ ಹೇಳ್ತಾರೆ, ನಮಗೂ ಅಂದ್ರೆ ಒಂದ್ 2-3 ಕಂಪ್ನಿಯವ್ರು ಇಲ್ಲ ತಪ್ಪು ಪೀಡ್ ಹಾಕ್ರಿ ಭಾಳ ರಿಸಲ್ಟ್ ಬರುತ್ತೆ ಅಂದ್ರೆ ನಾವು ಹಾಕಂಗಿಲ್ಲ ಅಂದ್ವಿ.
ಹ್ಮ್
ನಮಗ್ ಖರ್ಚು ಭಾಳ ಬರತ್ರಿ. ನಾವು ಇಷ್ಟ ಹಾಕೋದ್ರಿಂದ ಈ ಫೀಲ್ಡ್ನಿಂದ ನಮಗ ರಿಸಲ್ಟ್ ಬರತೈತಿ, ನಮ್ಮ ಮರಿಗಳು ಬ್ರೋತಿಂಗು ಬರ್ತಾವ್ರಿ. ಇವೆಲ್ಲ ಈಗ ತಂದು ಭಾಳ ತಿಂಗಳ ಮ್ಯಾಗ 10 ದಿನ ಆತ್ರಿ ಇದು.
ಹಾನ್ ರೀ.
ಇನ್ನು ಒಂದ್ ತಿಂಗಳ ಅಂದ್ರೆ ಮಾರ್ಕೆಟಿಗೆ ಹೋಗತ್ರ ಮರಿ.
ಹ್ಮ್ ಹ್ಮ್ ಹ್ಮ್. ಎಷ್ಟ್ ರೇಟ್ ಎಷ್ಟ್ ಕೊಡ್ತಂದಿರ್ತೀರ ಅಣ್ಣ? 2 ತಿಂಗಳಿಗೆ ಎಷ್ಟ್ ರೇಟಿಗೆ ಮಾರ್ತೀರಿ ನೀವು?
ಅಣ್ಣ, ಈಗ ಇವು ಕುಂಕುಮ ಪಳೆದ ತಂದಿವ್ರಿ. ಇವು ಕೆಂದ್ ಮರಿ, ಈ ಕೆಂದ್ ಮರಿ, ಆ ಪರ್ಸನ್ ಕೆಂದ್ ಮರಿ.
ಹಾನ್ ರೀ.
ಇವು 6.5 ಬಿದ್ದಾವ್ರಿ.
6,500 ರೂಪಾಯಿ.
6,500 ಬಿದ್ದಾವ್ರಿ. ನಾವು ಮುಂದೆ ಈಗ ಭಾಳ 2ರಿಂದ 2.5 ತಿಂಗಳು ಹಿಡಿತೀವ್ರಿ.
ಹಾನ್. ಹಾನ್ ರೀ.
ನಾವು 11ರ ಮ್ಯಾಗ ಬಂದ್ರೆ ಮರಿ ಬಿಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
11 ಈಗ ಮೊನ್ನೆ ಬೀಡಂದ್ರು 12ರ ಮ್ಯಾಗ ಮರಿ ಹೊಡಿ.
ಹ್ಮ್ ಹ್ಮ್
ಈಗೂ ಅದ ಲೆಕ್ಕ ಐತಿ. ಇನ್ನೊಂದು 1.5 ತಿಂಗಳಂದ್ರೆ ನಾವು 12,000 ಮಾರ್ಬೇಕು ಅನ್ನೋ ಲೆಕ್ಕ ಐತ್ರಿ.
ಹ್ಮ್ ಹ್ಮ್
ಒಟ್ಟು 11ರ ಮ್ಯಾಗ ಬಂದ್ರೆ ನಮಗೆ ಪುರೋಟ ಆಗತ್ತೆ.
ಎಲ್ಲ ಫೀಡು ನಿಮ್ದು ಕಾಳಿನ ಖರ್ಚು ಎಲ್ಲ ತೆಗದ ಒಂದ್ ಮರಿಗೆ ಎಷ್ಟು ಉಳಿತೈತ್ರಿ?
ಅಣ್ಣ ಒಂದು ಮರಿಗೆ 2,000 ಉಳಿತೈತಿ.
ಹ್ಮ್
ಒಂದು ಮರಿಗೆ 2,000 ಉಳಿತೈತಿ. ಒಮ್ಮೊಮ್ಮೆ ಒಂದೊಂದು ಸಾರಿ ಹೆಚ್ಚು ಉಳಿತೈತಿ. ನಾವು ಮಾರ್ಕೆಟ್ ಮಾಡಿದಂಗೆ 2,000ಕ್ಕೆ ಸಾವಿಲ್ಲ, 2,000 ಅಂತ ಉಳಿತೈತ್ರಿ.
ಹ್ಮ್ ಹ್ಮ್ ಹ್ಮ್
ಭಾಳ ಇನ್ನೊಂದು ಏನಾಗತ್ರಿ, 2,000 ಉಳಿತು ನಾ ರಗಡ್ ಥರ ಎಲ್ಲ ಕಡೆ ಎಲ್ಲ ಮಂದಿ ಬೈಕ್ಲಿ ಕೇಳ್ರಿ, ವಿಡಿಯೋನು ನೋಡೀನಿ, ತಪ್ಪು ಸಂದೇಶ ಕೊಡತ್ತಾರ್ರಿ ಜನ. ಹೆಂಗೆ ತಪ್ಪು ಸಂದೇಶ ಕೊಡತ್ತ ಈಗ ಮಾಡುವಂಥ ಯುವ ಜನತೆಗೆ ಇದರಲ್ಲಿ ಲುಕ್ಷಣ ಇಲ್ಲ ಲಾಭ ಅಂತ ಹೇಳ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಭಾಳ ತಪ್ಪೈತ್ರಿ ಕೆಲಸ.
ಹ್ಮ್
ಇದ್ರಂತ ಲಾಭ ಯಾವ್ದಿಲ್ಲ, ಇದ್ರಂತ ಲುಕ್ಷಣ ಯಾವ್ದಿಲ್ಲ.
ಹೌದೌದು,
ಮರಿಗೆ 2,000 ಸಿಗ್ಬೇಕಾರ ನಾವು 1,500 ರೂಪಾಯಿ ಮರಿ ಖರ್ಚು ಮಾಡ್ಬೇಕ್ರಿ.
ಖರ್ಚು ಮಾಡ್ಬೇಕು.
ಭಾಳ ಆಳವಾಗಿ ಇದ್ರಾಗ ಇಳದಾಗ ಮಾತ್ರ 2,000 ರೂಪಾಯಿ ಸಿಗುತ್ತಲ್ಲ, ಸಿಗಂಗಿಲ್ರಿ ಅಣ್ಣ.
ಹ್ಮ್
ಅದಕ್ಕೆ ಮುಂದೆ ಈಗ ಜನ ಏನ್ ತಿಳ್ಕೊತೈತಿ, ಎಲ್ಲಾರು ಇದ ಪೀಳಿಗೆ ಬರಾಕೈತಿ ಬಿಟ್ಟೈತಿ. ಯೂಟ್ಯೂಬ್ದಾಗ ನೋಡೋದು ಇದನ್ನ ಮಾಡ್ಬೇಕಂತ ಬರ್ತಾರ. ದಯವಿಟ್ಟು ಅವ್ರಿಗೆ ಏನ್ ಹೇಳೋದಪ್ಪ ಅಂತಂದ್ರ, ನಿಮ್ ಕಡೆ ದುಡ್ಡು ಇದ್ರೆ ಯಾವ್ದಕ್ಕಾರ ತೊಡಗಿಸ್ಕೊರಿ. ನೀವು ಆಳಾಗಿದ್ರ ದುಡಿತೀನಂದ್ರ ಈ ಪೀಳಿಗೆ ಬರೀಲ್ಕ ಒಟ್ಟ ದಯವಿಟ್ಟು ಬರಾಬೇಡ್ರಿ.
ಹೌದೌದು.
ಏನೋ ಒಂದ್ ನಂಬ್ಕೊಂಡು ಸುಮ್ಮ ರೊಕ್ಕ ಹಾಕಿ ಮೋಸ ಆಗಿ ಇದರಿಂದ ಈ ಲಕ್ಷ್ಮೀನಂದ್ರ ಮೋಸ ಇಲ್ಲ, ನಾವು ದುಡಿಲಾರ್ದ ಮೋಸ ಆಕತ್ತ.
ಹ್ಮ್ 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 ಹ್ಮ್
ಇಷ್ಟ ಮಾರ್ಕೆಟಿಂಗ್ ಮಾಡೋದ ಭಾಳ ಕಠಿಣ ಐತಿ. ಮಾರ್ಕೆಟಿಂಗ್ ಮಾಡೋದು ಮರಿ ತೋರೋದು ಭಾಳ ಕೆಟ್ಟ ಐತಿ. ಆ ನಂತರ ನಡು ದಲಾಲ್ಗಳು ಭಾಳ ಹೊಡ್ತಾ ಕೊಡ್ತಾರೆ. ಮರಿ ತೊಳಗವ್ರ ಕೊಡುವಾಗ ಅವ್ರ ಮುಂದೆ ಈ ಫೀಡ್ ಕರೆಕ್ಟ್ ಸಿಗಂಗಿಲ್ಲ ನಮಗೆ.
ಹೌದೌದು.
ಒಮ್ಮೊಮ್ಮೆ ಕಾಳಿನ ಕೊರತೆ ಆಗಿರುತ್ತೆ, ಹೊಟ್ಟಿನ ಕೊರತೆ ಆಗಿರುತ್ತೆ. ಎಲ್ಲ ಮ್ಯಾನೇಜ್ ಮಾಡ್ಕೊತ ಹೋಗೋ ಶಕ್ತಿ ಇದ್ರೆ ಮಾತ್ರ ಇದಕ್ಕೆ ಮಾಡ್ಬೇಕ್ರಿ, ಇಲ್ಲ ಮಾಡಂಗಿಲ್ಲ ರೀ ದಯವಿಟ್ಟು.
ಹ್ಮ್ ಹ್ಮ್
ಯಾಕಂದ್ರೆ ಸುಮ್ಮನೆ ನಾವು ಮಾಡಿ ಆಳಸ್ತೀವಿ ದುಡ್ಡು ಐತಿ ಅಂತಂದ್ರೆ ಅದು ಒಗತ್ತೆ ಆಗಂಗಿಲ್ಲ ರೀ. ನಾವ ನಿಂತು ಮಾಡ್ಬೇಕು. ಒಂದು ಮರಿಗೆ 2,000 ರೂಪಾಯಿ ಉಳ್ಕೊಬೇಕಾದ್ರೆ 2.5 ತಿಂಗಳು ಕಷ್ಟ ಪಡ್ಬೇಕು, ಇಲ್ಲ ಅಂದ್ರೆ ಸಿಗಂಗಿಲ್ಲ ರೀ.
ಹೌದೌದೌದು.
ಈಗ ಏನ್ ಮಾಡ್ತಾರ ಎಲ್ಲರೂ, ಲಾಭ ಐತೆ ಅನ್ನೋದು ಇದ ಪೀಡಿ ಬರೋದು, ಒಬ್ಬೊಬ್ರು ಲುಕ್ಷಣೆ ಫಾರ್ಮ್ ಕದಾಕ್ಯಾರ.
ಹೌದೌದು. ಈ ಮರಿ ಸಾಕಾಣಿಕೆ ಫೀಲ್ಡಿಗೆ ಬಂದ್ ಕಿಸಿಂದ ಎಲ್ಲಾ ಲುಕ್ಸಾನ್ ಆದವರು ಅದಾರ, ಬಾಳ ಜನ ಅದಾರ.
ಹೌದು ಹೌದು.
ಮತ್ತೆ ಇದು ಶೈನಿಂಗ್ ಗೀನಿಂಗ್ ಏನಾರ ವ್ಯಾಪಾರಸ್ಥರು ಏನಾರ ಇದ್ ಮಾಡ್ತಾರನ್ನ ಈ ಫೀಡ್ ಹಾಕೋದ್ರಿಂದ, ಈ ಹೈಟೆಕ್ ಫೀಡ್ ಹಾಕೋದ್ರಿಂದ?
ಇಲ್ಲ ಇಲ್ಲ ಅಣ್ಣ, ಅದೇನ್ ಇಲ್ರಣ, ಸೈನಿಂಗ್ ನೋಡ್ತತ್ರಿ.
ಹಾ.
ಅಂದ್ರ ಸೈನಿಂಗ್ ಯಾಕ ಚಂದಸ್ ಕಟ್ಟ ನೋಡ್ತಾರ್ರಿ.
ಹ್ಮ್
ಕಟಗರ್ ಒಯ್ಬೇಕಾದ್ರ ನಾವು ಮಟನ್ ಪ್ರಪೋಸ್ ಕೊಡ್ತೀವ್ರಿ.
ಹಾ
ಆಳವ್ರು ನೋಡ್ಬೇಕಾರ ಸೈನಿಂಗ್ ನೋಡ್ತಾರೆ, ಮರಿ ಚಂದ ನೋಡ್ತಾರ, ನಡ ಇರ್ಲಿಕ್ಕೂ ನಡೀತೈತೆ ಅವ್ರು.
ಹಾ
ಈಗ ನಾವು ಮಟನ್ ಪ್ರಪೋಸ್ ಇವ್ ಕೆಂದ್ ಮರಿ ಅಷ್ಟು ಮಟನ್ ಪ್ರಪೋಸ್ ಕೊಡ್ತೀವಿ ನಾವು. ಅವ್ರು ನಡ ಹೊಡೆದ್ರ ಕಟಗರ್ ಮರಿ ಬಿಟ್ಟು ಹೋಗಂಗಿಲ್ಲ.
ಹಾ ಬಟ್ ಹ್ಮ್ ಹ್ಮ್ ಹ್ಮ್
ನಡ ಗಟ್ಬೇಕು ಅವ್ರಿಗೆ, ಅದು ಹೆಂಗಾರ ಹಾಕಿರ್ಲಿ ಅದ ಮರಿ ತೂಕಿತ ತೂಕದ ಲೆಕ್ಕ ಹಾಕೊಂಡು ಒಯ್ತಾರ ಅವ್ರು.
ಹ್ಮ್ ಹ್ಮ್
ನಾವ್ ಇವ್ನ್ ಕೊಡೋದ ಮಟನ್ ಪ್ರಪೋಸ್ ಕೊಡ್ತೀವಿ.
ಹ್ಮ್
ಇವ್ನ್ ನಾವು ಸೈನಿಂಗ್ ಬಂದ್ರು ಅಷ್ಟ ಬರ್ಲಿಕ್ಕೂ ಅಷ್ಟ ಮರಿ ಸೈನಿಂಗ್ ಗ್ಯಾರಂಟಿ ಬರುತ್ತೆ.
ಹ್ಮ್ ಹ್ಮ್
ಇವು ಫೀಡ್ ಟಾನಿಕ್ ನಾವು ಈ ಕರೆಕ್ಟಾಗಿ ಹೊಟ್ಟ ಮೇಂಟೈನ್ ಮಾಡ್ಕೊತ ಹೋದ್ವಿ ಅಂದ್ರೆ ಸೈನಿಂಗ್ ಬರತದ್ರಿ. ನಡ ಬರ್ಬೇಕ್ರಿ ಮೇನ್ ಮೇನ್ ತೂಕ.
ಓ
ತೂಕ ಅಂದ್ರೆ ಈ ಜೋಳ ತೂಕಕ್ಕ ಈ ಬ್ರೋತಿಂಗ್ ಬರ್ಬೇಕು.
ಹ್ಮ್ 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 ಹ್ಮ್
ಇಲ್ಲ ಐತಿ ನೋಡ್ರಿ, ಇದಕ್ಕೆ ಯಾವಾಗಿದ್ರು ಈ ಡಿಮಾಂಡ್ ಹೈಸ್ಟ್ ಅಣ್ಣ.
ಹ್ಮ್ ಹ್ಮ್
ಇದೇನ್ ಬಂದಲ್ಲ ಈ ತರ ಸೈನಿಂಗ್ ಬರ್ಬೇಕು, ನಡಾನು ಬರ್ಬೇಕು, ಮ್ಯಾಚ್ ಹೋಗಿ ಬರ್ಬೇಕು ಇದು.
ಹಾ
ಅದ ಅವಾಗ ಮರಿ ಮಾರ್ದ್ರಿ. ಅಷ್ಟ್ರೊಳಗ ಈ ಮರಿ ಅಷ್ಟು ಡಿಮಾಂಡ್ ಆಗ್ತಿರಂಗಿಲ್ಲ.
ಹ್ಮ್ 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 ಮರಿ ಚೌಕ ಹಬ್ಬ ಬೀಸ ಬತ್ತಪ್ಪ ಅಂತಂದ್ರ.
ಹಿಂಗೆ ಮರಿ ಹಾಂ ಕೇಳ್ಬೇಕ್ರಿ, ಚೌಕ್ ಬರ್ಬೇಕ್ರಿ ಮರಿ.
ಹಾ
ಈಗ ಅದು ಏನಾಕತ್ರಿ, 20-25 ತೂಕ ಐತ್ರಿ ಈಗ.
ಹಾ
ಈಗ ಒಂದು ತಿಂಗಳಿಗೆ ಅಂದ್ರೆ 35 ಕೆಜಿ ಬೆಳೆದು ಬಿಡ್ತ್ರಿ ಈಗ.
ಒಂದ್ ತಿಂಗಳ 30 25 ಕೆಜಿ,
8 ಕೆಜಿ ಹೆಚ್ಚು ಒಂದು ತಿಂಗಳಿಗೆ 8 ಕೆಜಿ ಬೆಳಿತಾವ್ರಿ. ಈ ತಾಡಿ ಮೇಲೆ ಅಷ್ಟು 8 ಕೆಜಿ ಬೆಳಿತಾವ್ರಿ.
8 ಕೆಜಿ ಬೆಳಿತಾರ.
ಹಾಂ, ನಾವು ತೂಕ ಮಾಡಿ ನೋಡೇ ಬಿಟ್ಟಿವ್ರಿ ಕಂಡೀಷನ್ ಬೆಳೆಯತಾವ್ರಿ ಹೆಲ್ತಿ ಇದ್ದು ಅಂದ್ರೆ.
ಹ್ಮ್
ಇವು ಏನದಾವ್ರಿ ಇವು ಬಿಳೆ ಮರಿ ಮಾರ್ಕೆಟಿಂಗ್ ಇವು ನೋಡಿ ಇವು ನಡ ಇರ್ಲಿಕ್ಕೆ ಇವು ಆಳೋರು ಒಯ್ತಾರೆ. ಇವು ಮಟನ್ ಪ್ರಪೋಸಿಗೆ ಕಮ್ಮ, ಆಳೋರ್ಗೆ ಹೆಚ್ಚು.
ಹ್ಮ್ ಹ್ಮ್
ಇವಕ್ಕ ಭಾಳ ಫರ್ಕ್ ಐತೆ ಮಾರ್ಕೆಟಿಂಗ್ ಒಳಗೆ.
ಹ್ಮ್ ಹ್ಮ್ ಹ್ಮ್. ಲಾಸ್ಟ್ ಕೊನೆಯದಾಗಿ ಪೀಡ್ ಬಗ್ಗೆ ಏನ್ ಹೇಳ್ತೀರಿ ನಾ?
ಫೀಡ್ ಅಣ್ಣ, ನಾವು ಇಲ್ಲಿ ತನಕ ಯೂಸ್ ಮಾಡಿದ್ ನೋಡ್ಬೇಕಾದ್ರೆ ನಮ್ಗೆ ಯಾವ ಫೀಡನು ಕಂಟಿನ್ಯೂ ಒಂದು ಫೀಡ್ ಹಾಕ್ತಿದ್ದಿಲ್ಲ ನಾವು.
ಹಾ.
ಇಲ್ಲಿ ಮಾರ್ಕೆಟ್ ಕೆರೂರಾಗು ತರ್ತಿದ್ವಿ, ಅಲ್ಲಿ ನಮ್ಗೆ ಸರಿ ಬರಲಿಲ್ಲ. ಚೆನ್ನಾಗಿ ಒಂದಿಷ್ಟು ತರ್ಸಿ ನೋಡಿ ಅದು ನಮ್ಗೆ ತ್ರಾಸ ಆತು. ಈಗ ನಾವು ಗುಲ್ಗಂಜಿ ಕಪ್ಪುದ ಏನು ನಾವು ಫೀಡ್ ಹಾಕಾಕ್ತಿರೋ ಅಮೋಘ ಸಿದ್ದೇಶ್ವರ ಅಂತೇಳಿ, ಆ ಫೀಡ್ ಹೊರತು ಇನ್ನೊಂದು ಫೀಡ್ ನಾವು ಬಳಸಂಗಿಲ್ಲ ರೀ.
ಹ್ಮ್
ಅದ ಫೀಡಿಂದ ನಮ್ಗೆ ರಿಸಲ್ಟ್ ಬರತ್ತೆ, ನಮ್ಗೆ ಖರ್ಚು ಕಮ್ಮಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಬೇರೆ ಫೀಡ್ ತರೋದು ಅದನ್ನ ಹಾಕ್ರಿ ಶಿಸ್ತ ನಿಮ್ಗೆ ರಿಸಲ್ಟ್ ಬರೋದು ಅಂತ ಹೇಳ್ತಾರೆ, ಅದನ್ನ ಹಾಕಿ ನಮ್ಗೆ ಉಳಿಯಂಗಿಲ್ಲ ರೀ. ನಾವು ಹಾಕೋದ ಇದನ್ನ 25 ಮರಿಗೆ 2-2 ಸೇರ್ ಚಂಜಿಲ್ 2 ಸೇರ್ ಮುಂಜಾನೆ 2 ಸೇರ್ ಹಾಕ್ತೀವಿ, ನಮ್ಗೆ ರಿಸಲ್ಟ್ಸ್ ಕುಂದ್ರಾದತ್ತೆ.
ಹ್ಮ್ ಹ್ಮ್.
ಮತ್ತೆ ಇದ್ರೊಳಗೆ ಹಿಂಡಿಕಣಿ ಜಾಸ್ತಿ ಇರತ್ತೆ ರೀ. ನಾವು ಹಿಂಡಿಕಣಿ ಹೊರಗಿನ ತಂದು ಕಮ್ಮಿ ಹಾಕಿದ್ರು ಈ ರಿಸಲ್ಟ್ ಕೊಡೋದು ಹಾಂ ಕೊಡೋದು ಹಿಂಡಿಕಣಿ ಜಾಸ್ತಿ ಐತ್ರಿ.
ಈ ಹೈಟೆಕ್ ಫೀಡ್ನ್ಯಾಗ್ರಿ. ಹ್ಮ್ ಹ್ಮ್
ಹಿಂಗಾಗಿ ಮರಿ ಹಿಂಡಿಕಣಿಗೆ ಸೈನಿಂಗ್ ಕೊಡುದ್ರಿ, ಹೆಚ್ಚು ಬೆಳೆದು ಹೆಚ್ಚು ಅವಕ್ಕ.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಬಟ್ ಫೀಲ್ಡ್ನಾಗ ಕ್ವಾಲಿಟಿ ಅನ್ಸದ್ರಿ ನಮ್ಗೆ.
ಅವರು ಏನಂದ್ರಿ, ಮೊನ್ನೆ ನಾವು ಫೀಡಿನ ಫ್ಯಾಕ್ಟ್ರಿಗೆ ಭೇಟಿ ಆದಾಗ ಒಂದ್ ಮರಿ 6ರಿಂದ 8 ಕೆಜಿ ತೂಕ ಬರ್ತೈತಿ ಒಂದ್ ತಿಂಗಳಿಗೆ ಅಂತೇಳಿ ಹೇಳಿದ್ರಿ ಅವ್ರು.
ಹ್ಞೂ ಹ್ಞೂ
ಅದಕ್ಕೆ ಏನತ್ಲೆ ಮುದ್ದಾಮ್ ಸಮಕ್ಷಮ ನಿಮ್ಮ ಜೋಡಿ ಮಾತಾಡ್ಬೇಕಂತೇಳಿ ಬಂದಿವ್ರಿ ಸರ್ ನಾವು.
ಇಲ್ರಣ್ಣ ಬಂದತ್ರಿ. ಅವ್ರ ಫೀಲ್ಡ್ನ ಅವ್ರು ಏನು ಹೇಳ್ತಾರ ಬಿಡ್ತಾರ ಅದು ನಮಗೆ ಗೊತ್ತಿಲ್ರಿ. ಅವ್ರ ಫೀಲ್ಡ್ ಮಾರಂತ ಹೇಳ್ಬೋದ್ರಿ. ನಾನು ಹಾಕಿದ ಪ್ರಕಾರನ ನನಗೆ ರಿಸಲ್ಟ್ ಕೊಟ್ಟಿದ್ದೈತ್ರಿ. ಒಂದು ತಿಂಗಳಿಗೆ 8 ಕೆಜಿ ಬೆಳೆದಿದ್ದೈತಿ.
ಹ್ಮ್ ಹ್ಮ್
ಆ ಫೀಡ್ ಯಾಕಂದ್ರೆ ಯಾರು ಫೀಡ್ ನಮ್ಗೆ ಗೊತ್ತಿಲ್ಲ, ನಾ ಫೀಡ್ ಅದನ್ನ ಯೂಸ್ ಮಾಡ್ತಾನೆ, ಆ ಮಾಲಕ್ ಎಲ್ದಾನ ಗೊತ್ತಿಲ್ಲ ನಮಗೆ. ಒಂದು ಫೀಡಿ ಒಂದು ತಿಂಗಳಿಗೆ 8 ಕೆಜಿ ಬೆಳೆದಾವು. ಮತ್ತು ಅದು ಒಂದೇ ಬಿಡಬೇಡ ಅಂತ ಈ ಬಿಡು ಚೆಕ್ ಮಾಡತ್ತನ್ರಿ. ಈ ಬಿಡು ಮರಿ ಸೈನಿಂಗ್ ಬರೋದು.
ಹ್ಮ್
ಈ 2-3 ನಾವು ಹಾಕಾಕತ್ತೆ 1.5 ವರ್ಷ ಆತ ಪೂರ್ಣ. ಈಗ ಆಳವಾಗಿ ಅದು ಆ ಫೀಡ್ ಬಿಟ್ಟು ಬೇರೆ ಫೀಡ್ನು ಹಾಕೋದಿಲ್ಲ. ನಂಗೆ ಅದ ಫೀಡ್ ಇಂಟ್ರೆಸ್ಟ್ ಅನ್ಸಿದಕ್ಕೆ ನಾ ಆ ಫೀಡ್ ತರ್ಸಾತನ.
ಹ್ಮ್ ಹ್ಮ್.
ಮುಂದೆ ಇಲ್ಲೆಲ್ಲ ಬೇರೆ ಫೀಡ್ ತೊಗೊಳತಿದ್ರ ಈಗ ನಾನು ಕಂಡ ಮತ್ತು ಒಂದು 7 ಫಾರ್ಮ್ಗಳು ಅದ ಫೀಡ್ ತೊಗೊಳತ್ತಾರ, ಅವ್ರ ಅದನ್ನ ತೊಗೊಳತ್ತಾರ.
ಸುತ್ತಮುತ್ತೆಲ್ಲ ಹೈಟೆಕ್ ಫೀಡ್ ಕೊಡ್ಸ್ಯಾರಿ. ಹೋ ಹೋ ಹೋ
ನಾನಾ ತರ್ಸ್ತೇನೆ ರೀ, ನಾನಾ ತರ್ಸಿ ನನ್ನಿಂದನೇ ಅವ್ರು ಕಾಂಟ್ಯಾಕ್ಟ್ ಆಗದ್ರಿ.
ಹೋ ಹೋ ಹೋ.
ಅದನ್ನ ಬಿಟ್ಟು ನಾ ಈ ಬೇರೆ ಫೀಡ್ ತರ್ಸೋದು ಮತ್ತು ಮೊದಲು ಬರಾಕತ್ತಿ ಅದು ಸರಿ ಅನ್ಸೋಕೆ ಅದನ್ನ ನಾವು ಬಿಟ್ವಿ.
ಹ್ಮ್ ಹ್ಮ್
ಆ ನೋಡ್ದೆ ಇಲ್ಲಿ ಗುಲ್ಗಂಜ್ ಕೊಪ್ಪದ ಫೀಡ್ ನಮಗೆ ಕಾಂಟ್ಯಾಕ್ಟ್ ಆಯ್ತು, ಇದನ್ನ ತರ್ಸಿ ಹಾಕಾಕತ್ತೀವಿ.
ಹ್ಮ್. ಆಯ್ತು ಅಣ್ಣ, ಓಕೆ ಅಣ್ಣ, ನಮಸ್ಕಾರ ಅಣ್ಣ.
ಅಣ್ಣ ನಮಸ್ಕಾರ.